ಚಿತ್ರದುರ್ಗದ ಪದ್ಮಾವತಿ ನರ್ಸಿಂಗ್ ಸೈನ್ಸ್ ಕಾಲೇಜಿನಲ್ಲಿ ವಿಶ್ವ ಕಿಡ್ನಿ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಗುರುವಾರ ಮಧ್ಯಾಹ್ನ 12 ಗಂಟೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ವಿಶ್ವ ಕಿಡ್ನಿ ದಿನ 2025 ಮಾಹಿತಿ ಶಿಕ್ಷಣ ಸಂವಹನ ಕಾರ್ಯಕ್ರಮ ಏರ್ಪಡಿಸಿದ್ದು, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಎನ್ಎಸ್ ಮಂಜುನಾಥ್ ಅವರು ಮಾಹಿತಿ ನೀಡಿ ಮಾತನಾಡಿದ್ದು, ಈ ವರ್ಷದ ವಿಶ್ವ ಮೂತ್ರಪಿಂಡ ದಿನವು ಜನರ ಜೀವನದ ಮೇಲೆ ಮೂತ್ರಪಿಂಡ ಕಾಯಿಲೆಗಳ ಆರಂಭಿಕ ರೋಗ ನಿಯಂತ್ರಣ ಸಂಭಾವ್ಯ ಪರಿವರ್ತಕ ಪರಿಣಾಮ ಮತ್ತು ಮೂತ್ರಪಿಂಡ ಕಾಯಿಲೆಗಳ ತಡೆಗಟ್ಟುವಿಕೆ ಮತ್ತು ನಿರ್ಮೂಲನೆಯಲ್ಲಿ ಮಧ್ಯಸ್ಥಿಕೆಯ ಚಿಕಿತ್ಸೆಯ ಪಾತ್ರವನ್ನು ಒತ್ತಿ ಹೇಳುವ ಗುರಿಯನ್ನು ಹೊಂದಿದೆ. ಈ ವರ್ಷದ ಘೋಷವಾಕ್ಯ "ನಿಮ್ಮ ಮೂತ್ರಪಿಂಡಗಳು ಸರಿಯಾಗಿವೆಯೇ? ಮೊದಲೇ ಪತ್ತೆ ಮಾಡಿ, ಮೂತ್ರಪಿಂಡದ ಆರೋಗ್ಯವನ್ನು ರಕ್ಷಿಸಿ" ಎಂದಾಗಿದೆ. ಜಾಗತಿಕ ಜನಸಂಖ್ಯೆಯನ್ನು ಬಾಧಿಸುವ ಅತ್ಯಂತ ಸಾಮಾನ್ಯವಾದ ಗಂಭೀರ ಕಾಯಿಲೆಗಳಲ್ಲಿ ಮೂತ್ರಪಿಂಡದ ಕಾಯಿಲೆಗಳು ಮಹತ್ವದ ಪಾತ್ರ ವಹಿಸುತ್ತವೆ ಎಂದು ಅವರು ತಿಳಿಸಿದರು. ಇನ್ನು ಆರೋಗ್ಯ ಶಿಕ್ಷಣಾಧಿಕಾರಿ ಬಿ. ಮುಗಪ್ಪ ಮಾತನಾಡಿದ್ದು, ಪ್ರಾಥಮಿಕ ಆರೋಗ್ಯ ಸೌಲಭ್ಯಗಳನ್ನು ಅಗತ್ಯ ರೋಗ ನಿಯಂತ್ರಣ ಸಾಧನಗಳೊಂದಿಗೆ ಸಜ್ಜುಗೊಳಿಸಿ, ಸಾರ್ವತ್ರಿಕ ಆರೋಗ್ಯ ವ್ಯಾಪ್ತಿಯಲ್ಲಿ ಮೂತ್ರಪಿಂಡ ರೋಗ ತಡೆಗಟ್ಟುವಿಕೆ ಮತ್ತು ನಿರ್ವಹಣೆಯನ್ನು ಸೇರಿಸಿ, ಆರೋಗ್ಯ ಸೇವೆ ಒದಗಿಸುವವರಿಗೆ ತರಬೇತಿ ಅವಕಾಶಗಳನ್ನು ಹೆಚ್ಚಿಸುವುದು, ಆರೋಗ್ಯ ರಕ್ಷಣಾ ಮೂಲಸೌಕರ್ಯವನ್ನು ಸುಧಾರಿಸಲು ಮತ್ತು ಮೂತ್ರಪಿಂಡದ ಆರೋಗ್ಯವನ್ನು ಬೆಂಬಲಿಸಲು ಇವು ಪರಿಣಾಮಕಾರಿ ಕ್ರಮಗಳಾಗಿವೆ. ಇನ್ನು ಸುಧಾರಣೆಗಳನ್ನು ಪ್ರತಿಪಾದಿಸಲು ಮತ್ತು ಮೂತ್ರಪಿಂಡ ಕಾಯಿಲೆಗಳ ಬಗ್ಗೆ ಸಾರ್ವಜನಿಕರಿಗೆ ಶಿಕ್ಷಣ ನೀಡುವ ಅವಶ್ಯಕತೆ ಇದೆ ಎಂದು ಅವರು ತಿಳಿಸಿದರು.
ಸಾಮರ್ಥ್ಯ ರೂಪಿಸ್ಕೊಳ್ಬೇಕು, ಜನಕ್ಕೂ ಹೇಳಬೇಕು. ಅತಿ ಹೆಚ್ಚಾದ ಕ್ಯಾಲ್ಸಿಯಂ ಸೇವನೆಯಿಂದ ಕಿಡ್ನಿನಲ್ಲಿ ಸ್ಟೋನ್ ಸ್ಟಾರ್ಟ್ ಆಗ್ತದೆ, ಕಿಡ್ನಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅರ್ಥ ಆಯ್ತಾ? ಈ ದಿನದ ಉದ್ದೇಶ, ವಿಶ್ವ ಕಿಡ್ನಿ ದಿನದ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಕಿಡ್ನಿಗಳನ್ನ ಕಾಯಿಲೆ ಬರ್ದಂಗೆ ಸಂರಕ್ಷಣೆ ಮಾಡ್ಕೋಬೇಕು. ನಮ್ಮ ಕಿಡ್ನಿ ನಮ್ಮ ಜವಾಬ್ದಾರಿ. ನನ್ನ ಕಿಡ್ನಿ ಸಂತೋಷನ ಜವಾಬ್ದಾರಿ ಅಲ್ಲ, ಆಕಾಶನ ಜವಾಬ್ದಾರಿ ಅಲ್ಲ, ವಿನೂತನ ಜವಾಬ್ದಾರಿ ಅಲ್ಲ, ಕಮಲಾಕ್ಷಿ ಜವಾಬ್ದಾರಿ ಅಲ್ಲ. ನಮ್ಮ ಕಿಡ್ನಿ ನಮ್ಮ ಅಲ್ಲ, ಗಂಗಾ ಮೇಡಮು ಅಥವಾ ಅನಾಟಮಿ ಫಿಸಿಯಾಲಜಿ ಲೆಕ್ಚರ್ ಜವಾಬ್ದಾರಿ ಅಲ್ಲ. ನಿಮ್ಮ ಕಿಡ್ನಿಗಳು, ನಿಮ್ಮ ನಿಮ್ಮ ಕಿಡ್ನಿಗಳು ನಿಮ್ಮ ಜವಾಬ್ದಾರಿ. ಹಾಗಾಗಿ ನಿಮ್ಮ ಕಿಡ್ನಿಗಳನ್ನು ನೀವು ಸಂರಕ್ಷಣೆ ಮಾಡೋದಕ್ಕೆ ಸರಿಯಾದ ನಿಮ್ಮ ಆಹಾರದ ಇದನ್ನ ಮೆಕ್ಯಾನಿಸಮು ಮತ್ತು ಟೇಬಲ್ ಆಫ್ ನ್ಯೂಟ್ರಿಷನ್ನ ಕರೆಕ್ಟ್ ಮಾಡ್ಕೋಬೇಕು. ಅರ್ಥ ಆಯ್ತಾ? ಕರೆಕ್ಟ್ ಮಾಡ್ಕೊಂಡಾಗ ದಿನನಿತ್ಯ ನೀರು ಕುಡಿಬೇಕು. ಬೆಳಗ್ಗೆ ಎದ್ದ ತಕ್ಷಣ ಎಷ್ಟೊತ್ತು ನೀರು ಕುಡಿತೀವಿ?
ಇಷ್ಟೇ.
ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋದು 25% ಅಲ್ವಾ?
ನೀರೇ ಕುಡಿಯಲ್ಲ.
ಈ ಬೇಸಿಗೆ ಕಾಲದಲ್ಲಿ ವಿಶೇಷವಾಗಿ ಏನಾಗುತ್ತೆ ನಿಮಗೆ? ಡಿಹೈಡ್ರೇಷನ್ ಆಗುತ್ತೆ. ರೀಹೈಡ್ರೇಷನ್ ಆಗಬೇಕು. ನೀರು ಜಾಸ್ತಿ ಕುಡಿದಾಗ ನಿಮಗೆ ಬೆವರಿನ ಮೂಲಕ ನೀರು.